ಕರ್ನಾಟಕ ರತ್ನ ಅವರು. ಆ 9:30ಗೆ ಪಬ್ಬೆಲ್ಲ close, but still Highway Inn ಅಂತ ಒಂದು ಪಬ್ ಇದೆ. ಯಾವಾಗಲೂ ಅವನು TRP ಆ ಥರ ಹೊಡೆದಾಡ್ತಿರ್ತಾನೆ. ಜೇಮ್ಸ್ ಶೂಟಿಂಗ್ ಕರ್ಕೊಂಬರ್ತೀನಿ ಸರ್ ಫೋಟೋ, ಏ ಪ್ಲೀಸ್ ಕರ್ಕೊಂಬನ್ನಿ ಅಂದ್ರೆ ಅಷ್ಟೊತ್ತಿಗೆ ಮೇಡಮ್ ಅಶ್ವಿನಿ ಮೇಡಮ್ ಅಂದೆ, ಬೇಡ ಬೇಡ, ನನಗೆ ಹೆಂಗೆ ಗೊತ್ತು ಅವ್ರದ್ದು ಈ ಥರ ದುರಂತ ಆಗುತ್ತೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್.
ಏ ಅವರು ಕರ್ನಾಟಕ ರತ್ನ ಅವರು. ಅವರು ಹಂಬಲ್ನೆಸ್ ಟು the core ಅವರು. ಅಂದರೆ ನಾನು ನೋಡಿರಂಗೆ, ಅಂದರೆ ಅವ್ರಿಗೇನು ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದೇ ಕಮ್ಮಿ ಅನ್ಸುತ್ತೆ. ನಾನು ನೋಡೇ ಇಲ್ಲ, ನಾನು ಅದನ್ನು ಎಕ್ಸ್ಪೀರಿಯನ್ಸು ಮಾಡಿದ್ದೀನಿ.
ಓಕೆ.
ನಾವು one cut two cut cinema release ಆಗಿತ್ತು ಅಂದರೆ ಅವಾಗ ಪ್ಯಾಂಡಮಿಕ್ಕು, ನೈಟ್ ಕರ್ಫ್ಯೂ ಅಂತ ಮಾಡಿದ್ರು. ನೈಟ್ ಕರ್ಫ್ಯೂ ಇತ್ತು, 9 ಗಂಟೆ ಮೇಲೆ ಓಡಾಡೋಂಗಿಲ್ಲ.
ಹೌದು.
ಅವಾಗ ಶಂಕರ್ನಾಗ್ ಥಿಯೇಟ್ರಲ್ಲಿ ಶಂಕರ್ನಾಗ್ ಥಿಯೇಟ್ರಲ್ಲಿ ಶೋ ಇತ್ತು.
ಆಫ್ಟರ್ 8 o'clock ಮೇಲೆ.
ಆ 9:30ಗೆ ಪಬ್ಬೆಲ್ಲ close, but still Highway Inn ಅಂತ ಒಂದು ಪಬ್ ಇದೆ, ST mall Hebbal flyover ಇಳಿದ ತಕ್ಷಣ ರೈಟ್ ಸೈಡಲ್ಲಿ ST mall ಅಂತಿದೆ ಒಂದು, ಆ ಮೇಲ್ಗಡೆ ಒಂದು ಪಬ್ ಇದೆ.
ಓಕೆ. ಹಾ ಹಾ ಹಾ. ಓಕೆ.
ಸೊ ಅಲ್ಲಿಗೆ ಇನ್ವೈಟ್ ಮಾಡಿದರು.
ಹ್ಮ್
ಇನ್ವೈಟ್ ಮಾಡಿದಾಗ ಸರು ನಾನು ಹೋದೆ. ನಾನು ಆ್ಯಕ್ಚುಲಿ ಥಿಯೇಟ್ರಿಂದ ಶಂಕರ್ನಾಗ್ ಥಿಯೇಟ್ರ್ MG ರೋಡಿಂದ ಮುಗಿಸ್ಕೊಂಡು ಮನೆಗೆ ಹೊರಟ್ಬಿಟ್ಟಿದ್ದೆ, ಸ್ಕೂಟ್ರಲ್ಲಿ ಬಂದಿದ್ದೆ.
ಹ್ಮ್
ಅವಾಗೇನು ಟ್ರಾಫಿಕ್ ಇರಲಿಲ್ಲ, ಯಾಕೆ ಕಾರು ಅಂತ.
ಹ್ಮ್
ಡೈರೆಕ್ಟ್ರು ಟೀಮವ್ರು ಫೋನ್ ಮಾಡಿ, ಇಲ್ಲ ಬನ್ನಿ ಅಶ್ವಿನ್, ಇಲ್ಲಿ ಪಬ್ಬಲ್ಲೆಲ್ಲ ಸೇರಿದ್ದೀವಿ ಆರ್ಟಿಸ್ಟು ಎಲ್ಲರೂ ಟೆಕ್ನಿಷಿಯನ್ಸ್ ಅಂತ ಅಂದರು.
ಹ್ಮ್
ಅದು ಸ್ಟ್ರೈಟ್ OTTಗೆ ಬಂತು, ಅಮೆಜಾನ್ನಲ್ಲಿ ರಿಲೀಸ್ ಆಯಿತು ಒನ್ ಕಟ್ ಟು ಕಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ನಾನೊಬ್ಬ ಪ್ರೆಸ್ ಮೂರ್ತಿ ಅಂತ ಒಬ್ಬ ಚೀಫ್ ಚಾನಲ್ ಹೆಡ್ಡು, ಯಾವಾಗಲೂ ಅವನು TRP ಆ ಥರ ಹೊಡೆದಾಡ್ತಿರ್ತಾನೆ.
ಹ್ಮ್ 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 ಹಾ
ಸೊ ಅದು ಇನ್ಸ್ಪೈರ್ಡ್ ಬೈ ರಂಗಣ್ಣನೇ. ಅವನು ಸ್ಮೋಕರು, ಯಾವಾಗಲೂ ಸ್ಮೋಕ್ ಮಾಡ್ತಿರ್ತಾನೆ, ಅದು ಬಿಡೋಕ್ಕೆ ಟ್ರೈ ಮಾಡ್ತಿರ್ತಾನೆ, ಆ ಥರದ್ದೊಂದು ಫ್ರಸ್ಟ್ರೇಷನ್ ಕ್ಯಾರೆಕ್ಟರ್.
ಹಾ
ಅಲ್ಲಿ ಹೋದಾಗ ನಾನು ಹೋಗೋ ಹೊತ್ತಿಗೆ ಆಲ್ಮೋಸ್ಟ್ 9, 9:15 ಹೋದೆ.
ಹ್ಮ್ ಹ್ಮ್
ಹೋದ ತಕ್ಷಣ ಅವ್ರಿಗೆ ನನ್ನ ಹೆಸರು ಅಷ್ಟು ನೆನಪಿರಲಿಲ್ಲ. ರಂಗಣ್ಣ ಬನ್ನಿ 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 ಬನ್ನಿ, ಏನು ತಿಂತೀರಾ? ಏ ನಾನು ಏನಿಲ್ಲ ಸರ್, ನಾನು ಪ್ಯೂರ್ ವೆಜ್ಜು ಸರ್ ಅಂತ ಅಂದೆ.
ಹ್ಮ್
ಓ ವೆಜ್ಜಾ ನೀವು, ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅವರು ಕಿಚನ್ ಇರುತ್ತಲ್ಲ ಅದೆಲ್ಲ ನಾರ್ತ್ ಈಸಿದ್ರು.
ಹ್ಮ್
ಒಬ್ಬ ಏನೋ ಸೌತ್ ನಮ್ಮ ಕನ್ನಡದವರಿದ್ದರು.
ಹ್ಮ್
ಏನಿದೆ ಸರ್? ಎಲ್ಲ ಕ್ಲೋಸ್ ಸರ್ ಅಂತ.
ಹ್ಮ್
ರೀ ನಾನು ಪವರ್ ಸ್ಟಾರ್ ರೀ, ಏನಾದ್ರು ಕೊಡ್ರಿ ಪವರ್ ಸ್ಟಾರ್ ಅಂತ.
ಅವ್ರೆ.
ಅಂದರೆ ಅವರೇ, ಅಂದರೆ ಅದು ಕಷ್ಟ ಹಂಗೆ ಹೇಳೋದು.
ಹಾ
ಅಶ್ವಿನ್ ಕೊಡಲಿಲ್ಲ ಅಂದರೆ ಪವರ್ ಸ್ಟಾರ್ ಪವರೇ ಇರಲ್ಲ ಅಲ್ವಾ ಅಂತ ಅನ್ನೋ ನಗೋರು ಅವರೇ. ಆಮೇಲೆ ಅವರು ವೆಜ್ ಪಿಜ್ಜಾ ಮಾಡಿಕೊಟ್ರು, ಅವ್ರ ಅರ್ಧ ತಿಂದು ನಾನು ಅರ್ಧ ತಿಂದು, ಅವ್ರ ಮೇಡಮ್ ಒಂದು ಪರಿಚಯ ಮಾಡಿ, ನಾನು ಆಮೇಲೆ ಹೇಳಿದೆ, ಸರ್ ವೈಫು ಮಗ ಎಲ್ಲ ದೊಡ್ಡ ಫ್ಯಾನು ನಿಮ್ಗೆ, ಜೇಮ್ಸ್ ಅವಾಗ ಕಮಿಟ್ ಆಗಿದ್ದೆ ನಾನು, ಜೇಮ್ಸ್ ಶೂಟಿಂಗ್ ಕರ್ಕೊಂಬರ್ತೀನಿ ಸರ್ ಫೋಟೋ, ಏ ಪ್ಲೀಸ್ ಕರ್ಕೊಂಬನ್ನಿ ಅಂದ್ರೆ ಅಷ್ಟೊತ್ತಿಗೆ ಮೇಡಮ್ ಅಶ್ವಿನಿ ಮೇಡಮ್ ಅಂದೆ, ಬೇಡ ಬೇಡ ಜೇಮ್ಸ್ ಯಾಕೆ ಸಂಡೇಸ್ ನಾನು ಎಲ್ಲೂ ಬಿಡಲ್ಲ ಸರ್ನ, ಕರ್ಕೊಂಬನ್ನಿ ವೈಫ್ ಕರ್ಕೊಂಬನ್ನಿ, ತಿಂಡಿ ತಿಂದು ಸೆಲ್ಫಿ ಅಲ್ಲೇ ತೊಗೊಳಿರಂತೆ.
ಹಾ ಹಾ. ಹ್ಮ್ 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 ಮನೆಗೆ ಕರ್ಕೊಂಬಂದ್ರಿ. ಹ್ಮ್
ನನಗೆ ಹೆಂಗೆ ಗೊತ್ತು ಅವ್ರದ್ದು ಈ ಥರ ದುರಂತ ಆಗುತ್ತೆ? ನಾನು ಅಂದ್ಕೊಂಡೆ. ಅದಾದಮೇಲೆ ನನಗೆ ದ್ವಿತ್ವಾಗೆ ಶಾರ್ಟ್ ಲಿಸ್ಟ್ ಆಗಿದ್ದೆ ನಾನು. ಸೊ ದ್ವಿತ್ವ ಅದೊಂದು 20 days ಇರುತ್ತೆ ಅಂತ ಅಂದಿದ್ರು ಪಾತ್ರ ಅವ್ರ ಜೊತೆ. ಅವಾಗ ಇನ್ನೂ ಬಾಂಡಿಂಗ್ ಆಗುತ್ತಲ್ಲ, ಆಮೇಲೆ ಕರ್ಕೊಂಡು ಹೋಗೋಣ ಅಂತ ನಾನಿದ್ದಿದ್ದು. ಬಟ್ ನಾನು ಆ ಪಬ್ಬು ಆ ಪಾರ್ಟಿ ಮುಗಿಸ್ಕೊಂಡ ಮೇಲೆ ಅವ್ರ ಮನೇಲಿ ನೋಡಿದ್ದೇನೆ ಅವರು ತೀರೋದಿನ. ಅನ್ಫಾರ್ಚುನೇಟ್ ಅದು. ಅದು ಮನೆಗೆ ಹೋಗಿ ಹೇಳಿದೆ ನಾನು ಇಮ್ಮಿಡಿಯೇಟ್. ಮನೆಗೆ ಹೋದ ತಕ್ಷಣ ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ನನ್ನ ವೈಫಿಗೆ ಅಲ್ಲಿ ಕೆಳಗಡೆ ಸ್ಕೂಟ್ರ್ ಸ್ಟಾರ್ಟ್ ಮಾಡಿದಾಗಲೇ ಹೇಳಿದೆ. ಏನು ಏನು ಹೇಳು, ಏನು ಹೇಳು, ನಿಂಗೆ ಹೇಳ್ತೀನಿ ಅಲ್ಲೇ ಬಂದು ಅಂತ. ನಿಂಗೆ ಸರ್ ಮನೆಗೆ ಕರೆದಿಯಾರ ನೀನು. ನನ್ನ ಮಗ ಅಪ್ಪ ಯಾವಾಗ ಕರ್ಕೊಂಡು ಹೋಗ್ತೀವಿ, ಯಾವಾಗ ಕರ್ಕೊಂಡು ಹೋಗ್ತೀವಿ ವೀಕೆಂಡಲ್ಲಿ ಅನ್ನೋನು. ನಮಗೇನು ಗೊತ್ತು, ಏ ಹೋಗೋಣ ಹೋಗೋಣ ತಡಿ ಒಂದು ಇನ್ನೂ ನಮಗೆ ಗೊತ್ತಿಲ್ಲಲ್ಲ ಹಿಂಗಾಗತ್ತೆ, ನನಗೆ ಗೊತ್ತಿಲ್ಲ ಅದು.
ಟೈಮ್ ಬಂತು, ಅದೊಂದು ಮಿಸ್ ಅಂತೂ ಆಯ್ತು.
ಏಯ್ ಅದು ಮೆಮೊರಿಯಬಲ್.